ಹರಿಹರ ಜನತೆಗೆ ಈ ಒಂದು ಎ ಖಾತೆ ಹಾಗೂ ಬಿ ಖಾತೆಯ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಭಾಳ ಒಳ್ಳೆಯ ಕೆಲಸ. ಆದರೆ ಹರಿಹರ ನಗರಸಭೆಯಲ್ಲಿ ಸಿಬ್ಬಂದಿಗಳ ಕೊರತೆ ಇರೋದ್ರಿಂದ ಯಾವುದೇ ಕೆಲಸಗಳು ಸರಿಯಾಗಿ ಆಗೋದಿಲ್ಲ. ಹಾಗಾಗಿ ಬೆಳಗ್ಗೆ ಬಂದರೆ ಸಾಯಂಕಾಲ, ಸಾಯಂಕಾಲ ಬಂದರೆ ಬೆಳಗ್ಗೆ, ಆ ಫಾರಮ್ ತಗೊಂಬ ಈ ಫಾರಮ್ ತಗೊಂಡ್ರಾಗೆ ಟೈಮ್ ಪಾಸ್ ಆಗಿಬಿಡ್ತೈತಿ. ಕೆಲ್ಸಕ್ಕೆ ಹೋಗೋಂಥ ಜನ ಒಂದು ದಿವಸ ಒಂದು ಕೆಲಸ ಬಿಟ್ಟರೆ ಅವ್ನ ಜೀವನ ನಡೆಯೋದು ಕಷ್ಟ. ಹಾಗಾಗಿ ವಾರಗಟ್ಟಲೆ ಅಡ್ಡಾಡೋಕ್ಕಾಗಲ್ಲ. ಹಾಗಾಗಿ ಇಲ್ಲಿ ಸಿಬ್ಬಂದಿಗಳ ಹೆಚ್ಚುವರಿ ಮಾಡಬೇಕು ಒಂದು. ಅದ್ರ ಜೊತೆಗೆ ಪ್ರತಿ ವಾರ್ಡಿಗೆ ಇವರೊಂದು ಕಾಂಟ್ರಾಕ್ಟ್ ಬೇಸಿಕ್ ಯಾವುದೋ ಒಂದು ರೀತಿಯಲ್ಲಿ ವಾರ್ಡ್ ವಾರ್ಡಿಗೆ ಹೋಗಿ ಅಲ್ಲಲ್ಲೇ ಇವರು ಏನೇನು ಡಾಕ್ಯುಮೆಂಟ್ಗಳನ್ನು ಕಲೆಕ್ಟ್ ಮಾಡ್ಕೊಂಬಂದು ಮುಂದಿನ ಕಾರ್ಯಕ್ರಮ ಇವ್ರನ್ನ ಸಮಸ್ಯೆ ಬಗೆಹರಿಸ್ಕೊಡ್ಬೇಕು ಜನರದ್ದು.
ಕ್ಯಾಂಪ್ ಹಾಕ್ಬೇಕು.
ಕ್ಯಾಂಪ್ ಹಾಕಿದರೆ ಎಲ್ರಿಗೂ ಅನುಕೂಲ ಆಗುತ್ತೆ. ಯಾಕಂತಂದರೆ ಒಂದೊಂದು ವಾರ್ಡ್ನಲ್ಲಿ ನಾಲ್ಕು ನಾಲ್ಕು ಜನ ಆಗಲಿ, ಎಂಟು ಜನ ಆಗಲಿ, ಇವ್ರು ಎಷ್ಟು ಸಾಧ್ಯವಾದಷ್ಟು ಡಾಕ್ಯುಮೆಂಟ್ಗಳನ್ನ ಕಲೆಕ್ಟ್ ಮಾಡೋಕ್ಕೂ ಅನುಕೂಲ ಆಗ್ತೈತೆ. ಈಗ ಒಂದು ಡಾಕ್ಯುಮೆಂಟ್ ಇಲ್ಲ ಅಂದರೆ ಮತ್ತೊಂದು ಡಾಕ್ಯುಮೆಂಟ್ಗೆ ಹೋಗ್ಬೇಕು, ಮತ್ತೊಂದು ಡಾಕ್ಯುಮೆಂಟ್ ಇಲ್ಲ ಅಂದರೆ ಇನ್ನೊಂದಕ್ಕೆ ಹೋಗ್ಬೇಕು. ಇ ಸಿ ತಗೊಂಬ, ಇಲ್ಲ ವಾಟರ್ ಬಿಲ್ ತಗೊಂಬ, ಈ ಎಲ್ಲ ಬಿಲ್ಲು ಈಗ ಆನ್ಲೈನ್ ಇರೋದ್ರಿಂದ ಎಲ್ಲರಿಗೂ ಮೊಬೈಲ್ನಾಗೆ ಸಿಗ್ತಾ ಇದ್ದಾವೆ. ಹಂಗಾಗಿ ಯಾರಿಗೂ ಸಮಸ್ಯೆ ಇರಲ್ಲ. ಇವರು ಪ್ರತಿಯೊಂದನ್ನು ಹೋಗಿ ತಗೊಂಬರಕ್ಕೆ ಎಲ್ರಿಗೂ ಸಮಸ್ಯೆ ಆಗ್ತದೆ, ಜನರಿಗೆ ಭಾಳ ಸಮಸ್ಯೆ ಆಗ್ತದೆ. ಆಮೇಲೆ ಇಲ್ಲಿ ಬಂದು ಸಣ್ಣ ಆಫೀಸ್ ಇರೋದ್ರಿಂದ ಎಲ್ಲರೂ ಈ ಅಲ್ಲಿ ಸಿಬ್ಬಂದಿಗಳು ಕಮ್ಮಿ ಇದ್ದಾರೆ. ಕಮ್ಮಿ ಇರೋದ್ರಿಂದ ಎಲ್ಲರೂ ಅವ್ರ ಮೈ ಮ್ಯಾಗನೇ ಇದು ಮಾಡೋದಾಗ್ತದೆ, ಏ ನಂದಾಗಿಲ್ಲ ನಿಂದಾಗಿಲ್ಲ ಅಂತ ಸಮಸ್ಯೆ ಆಗ್ತದೆ. ಹಾಗಾಗಿ ಆದಷ್ಟು ಬೇಗ ಈ ಒಂದು ಸಮಸ್ಯೆಯನ್ನು ನಗರಸಭೆ ಪೌರಾಯುಕ್ತರಾಗಲಿ, ಇಲ್ಲಿ ಈ ಶಾಸಕರು ಇವರೆಲ್ಲ ಸೇರ್ಕೊಂಡು ಆದಷ್ಟು ಒಂದು ಈ ಸಮಸ್ಯೆಯನ್ನ ಬಗೆಹರಿಸೋಕ್ಕೆ ಪ್ರಯತ್ನ ಮಾಡ್ಬೇಕಂತ ಕೇಳ್ತಾರೆ.
ಶಾಸ ಶಾಸಕರ ಒಂದು ಅಭಿಯಾನ ಅಭಿಯಾನ ಮಾಡ್ಬೇಕು ಎಲ್ಲರೂ.
ಅದೇ ರೀತಿ ಪ್ರತಿಯೊಂದು ವಾರ್ಡಿಗೆ ಈ ಒಂದು ಈ ಅಕ್ರಮ ಸಕ್ರಮ ಹಾಗೂ ಎ ಖಾತೆ ಬಿ ಖಾತೆ ಈ ಅಭಿಯಾನನ ಪ್ರತಿಯೊಂದು ವಾರ್ಡಿನಲ್ಲಿ ಅಲ್ಲೇ ಇವರು ಅಪ್ಲಿಕೇಶನ್ ತಗೊಳ್ಳೋ ಥರ ಆದರೆ ಎಲ್ರಿಗೂ ಅನುಕೂಲ ಆಗ್ತದೆ. ನಮ್ಗೆ ಕಮ್ಮಿ ಇರೋದ್ರಿಂದ ಇವರೊಂದು ಕಾಂಟ್ರಾಕ್ಟ್ ಬೇಸಿಕ್ ಟೈಪು ಇದನ್ನ ಲೇಬರ್ಸ್ನ ಆಗಲಿ ಇದನ್ನ ತಗೊಂಡು ಪ್ರತಿಯೊಂದು ವಾರ್ಡಿಗೂ ಕೊಟ್ಟರೆ ಒಂದೊಂದು ನಾಲ್ಕು ನಾಲ್ಕು ಜನನು ಎಂಟೆಂಟು ಜನನು ಒಂದೆರಡು ಕ್ಯಾಂಪ್ ಹಾಕಿದ್ರೆ ಆದಷ್ಟು ಬೇಗ ಕೆಲಸ ಆಗ್ತಾವೆ. ಇಲ್ಲಿ ಸಿಬ್ಬಂದಿ ಕಮ್ಮಿ ಐತಿ, ಏನು ಮಾಡೋಕ್ಕಾಗತ್ತೆ? ಬೆಳಿಗ್ಗೆ ಬಾ ಸಾಯಂಕಾಲ ಬಾ, ಬರೀ ಇದಾಗ್ತದೆ. ಒಂದು ವಾರದಿಂದ ನನ್ನ ಬಿಲ್ ಕಟ್ಟಕ್ಕೆ ಎಂಟತ್ತು ದಿವಸದಿಂದ ಅಡ್ಡಾಡ್ತಾ ಇದ್ದೇನೆ ನಾ ಇಲ್ಲಿ. ಅಂದರೆ ಅವರು ಕೂಡ ಅವರು ಏನು ಮಾಡೋಕ್ಕಾಗಲ್ಲ, ಈಗ ಸಮಸ್ಯೆ ಇರೋದ್ರಿಂದ ಅವರು ಇಲ್ಲಿ ಜಗದಾಗ ಇರಲ್ಲ. ನಾ ಸೈಟ್ ಹತ್ರ ಇದ್ದೀನಿ, ಅಲ್ಲಿದ್ದೀನಿ, ಇಲ್ಲಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಏನಕ್ಕೆ ಬಂದರೆ ಯಾರು ಡೈರೆಕ್ಟಾಗಿ ತಗೊಳಕ್ಕಾಗಲ್ಲ. ಒಂದು ಸ್ವಲ್ಪ ಜನ ಇಲ್ಲಿ ಬ್ರೋಕರ್ ಸಿಸ್ಟಮ್ ಮಾಡ್ಕೊಂಡ್ಬಿಟ್ರೆ, ಹಾ ಮಧ್ಯವರ್ತಿಗಳು ಅವ್ರು ಬಂದ್ರೆ ಇವನ್ ಅರ್ಜೆಂಟ್ ಐತಾಗ ಇವ್ನ ಎಲ್ಲೇ ಹೊಂಟಾನ ಇವ್ನು ಮಾಡೋ ಅನ್ನೋದು, ಮತ್ತೊಬ್ಬನೇ ಅವನು ಬಂದ ಅವ್ನು ಹಿಡ್ಕೊಂಡ ಏ ಇವ್ರದ್ದು ಅರ್ಜೆಂಟ್ ಐತಾಗ ಇವ್ರದ್ದೊಂದು ಮಾಡ್ಕೊಡು ಅನ್ನೋದು.
ಯಾವ್ದು
ನಾವಲ್ಲಿ ಲೈನ್ ನಿಂತ್ಕೊಂಡ್ರೆ ಲೈನಾಗ ಇರ್ತೀವಿ, ಬೆಳಿಗ್ಗೆ ನಿಂತ್ಕೊಂಡ್ರೆ ಸಾಯಂಕಾಲ ತನಕ. ಈಗ ಇವ್ರಿಗೆ ಏನಂತ ಜೋ ಏನ್ ಮಾಡೋಕ್ಕಾಗತ್ತೆ? ಇಲ್ಲಿ ಪೌರಾಯುಕ್ತರು ಇವರು ಸ್ಟೇಬಲ್ ಆಗಿದ್ರೆ ಎಲ್ಲಾ ಅಧಿಕಾರಿಗಳು ಸ್ಟೇಬಲ್ ಆಗಿರ್ತಾರೆ, ಅವ್ರವ್ರ ಕೆಲಸ ಅವ್ರು ಮಾಡ್ತಾರೆ. ಇವ್ರ ಜವಾಬ್ದಾರಿ ತಗೊಂಡ್ರೆ ಇವ್ರು ಬಾಕಿದವ್ರ ಜವಾಬ್ದಾರಿ ತಗೊಂತಾರೆ, ಇವ್ರ ಜವಾಬ್ದಾರಿ ತಗೊಂಡ್ರೆ ಇವ್ರು ಯಾರು ಜವಾಬ್ದಾರಿ ತಗೊಳಲ್ಲ, ನೆಗ್ಲೆಕ್ಟ್ ಮಾಡ್ಕೊಂತಾರೆ. ಈಗ ಅವ್ರಿಗೆ ಬೇಕಂದಾಗ ಅವ್ರಿಗೆ ಬೈಬೋದು ಅಷ್ಟೇ, ಹೌದ್ರಾ? ಇಲ್ಲಿ ಬಾಕಿ ಕೆಲಸಗಳನ್ನ ಯಾರು ಮಾಡ್ಬೇಕು? ಇವರು ಇಲ್ಲಿರೋ ಅಧಿಕಾರಿಗಳಿಗೆ ಹೇಳಿ ಇವ್ರಿಗೆ ಒಂದು ಸಿಸ್ಟಮೆಟಿಕ್ ಆಗಿ ಮಾಡ್ಬೇಕು. ಸುಮ್ಮನೆ ಬಂದೆ ಎಲ್ಲೇ ನಿಂತ್ಕೊಂಡೆ ಮಾಡಿದೆ ಅಂದಂಗ ಲೈನ್ ಇದೆ, ಲೈನ ಮಾಡ್ಬಿಡ್ರಿ, ಲೈನ್ ಮುಂಟನೇ ಬರ್ತಾರೆ. ಈ ನಡಿ ನಡಿ ಬಂದು ಅವ್ರು ಹೇಳಿ ಕಳಿಸ್ಯಾರ ಅಂತ ಅವ್ರದ್ದು ಮಾಡೋದು, ಈ ಕೌನ್ಸಿಲರ್ ಹೇಳ ಅಂತ ಇವ್ರು ಮಾಡೋದು, ಬಾಕಿದಾರಲ್ಲ ಸಾರ್ವಜನಿಕರೇ ಮತ್ತೆ ಎದಕ್ಕೆ ಕರೆಯಕ್ಕೆ ಹೋಗಿದ್ದಾರೆ ನೀವು? ಈ ಥರ ಬರೀ ಇದು ಎ ಖಾತೆ ಮಾಡ್ತೀವಿ ಬಿ ಖಾತೆ ಮಾಡ್ತೀವಿ ಅಂತ ಕೈ ಬಿಡ್ಬೇಕಾಗಿತ್ತು. ನಾವು ಕೌನ್ಸಿಲರ್ ಮುಖಾಂತರ ಮಾಡಿಸ್ಕೊಂತಿದ್ವಿ ಎಲ್ಲ ಕೆಲಸ.
ಹಾ, ಅದಕ್ಕೆ ಏನ್ ಸಿಸ್ಟಮ್ ಮಾಡ್ತೀರೋ ಏನ್ ಮಾಡ್ತೀರೋ ಲೈನ್ ಪ್ರಕಾರ ಮಾಡಿ. ನಡುವೆ ಅವ್ರು ಇವ್ರು ಬಂದು ಆ ನಡಿ ಮಧ್ಯವರ್ತಿಗಳ ಸಮಸ್ಯೆ ಇಲ್ಲಿ ಬಹಳ ಇದೆ ನೋಡ್ರಿ ಹೇಳ್ತೀನಿ. ವರ್ತಿಗಳ ಸಮಸ್ಯೆ ಇಲ್ಲಿ ಬಹಳ ಇದೆ ನೋಡ್ರಿ ಹೇಳ್ತೀನಿ. ವರ್ತಿಗಳ ಸಮಸ್ಯೆ ಇಲ್ಲಿ ಬಹಳ ಇದೆ ನೋಡ್ರಿ ಹೇಳ್ತೀನಿ. ವರ್ತಿಗಳ ಸಮಸ್ಯೆ ಇಲ್ಲಿ ಬಹಳ ಇದೆ ನೋಡ್ರಿ ಹೇಳ್ತೀನಿ. ಇದ್ರಾಗ
ಇಲ್ಲಿರೋದ್ರಿಂದ ಏನಾದ್ರು ವಾರ್ಡ್ ವೈಸ್ ಮಾಡೋದೇ ಬೆಸ್ಟ್ ಅಂತೀರಿ ನೀವು.
ಅಲ್ಲಿ ಎಲ್ಲದಕ್ಕಿಂತ ಬೆಸ್ಟ್ ಏಜೆನ್ಸಿ ಏಜೆನ್ಸಿ ಸಿಸ್ಟಮ್
ಹಾ
ವಾರ್ಡ್ ಪ್ರತಿಯೊಂದು ವಾರ್ಡ್ನಾಗ ಏನೈತಲ್ಲ ಅವ್ರವ್ರ ಜವಾಬ್ದಾರಿ ಕೊಟ್ಬಿಟ್ರೆ ಅಲ್ಲಿ.
ಕೊಟ್ಕೊಂಡು ಪ್ರತಿ ವಾರ್ಡ್ಗಳಿಗೆ ಪ್ರತಿ ವಾರ್ಡ್ಗಳಿಗೆ ಕ್ಯಾಂಪ್ ಹಾಕಿ ಮಾಡೋದ್ರಿಂದ ಇವ್ರಿಗೆ ಎಲ್ಲಾ ಡಾಕ್ಯುಮೆಂಟ್ಸ್ಗಳು ಸಿಗ್ತಾವ. ಈ ಈಗ ಒಂದ್ ಒಂದ್ ನಿಮಿಷ.
ಅಲ್ಲ, ಸರ್ಕಾರ ಕೊಡುತ್ತೆ ಸರ್ ಒನ್ ಟು ಅಲ್ಲ, ಈಗ ಒನ್ ಟು ಡಬಲ್ ತೆರಿಗೆ ಕಟ್ಸ್ಕೊಳ್ತಾ ಇದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಒನ್ ಟು ಡಬಲ್ ಸಾವಿರ ರೂಪಾಯಿ ಮೂರ್ ಸಾವಿರ ರೂಪಾಯಿ ಕಟ್ಸ್ಕೊಂತೀರಿ, ಮತ್ತೇನ್ ಕಟ್ಟೋದು?
ಹಾ,
ಈ ಸರ್ಕಾರ ನಡಿಬೇಕಂದ್ರೆ ನಮ್ ಟ್ಯಾಕ್ಸ್, ನಮ್ ತೆರಿಗೆ ಹಣ ನಡಿಬೇಕು.
ಇದೆಲ್ಲ ತೆರಿಗೆಯಿಂದಾನೆ. ಬಟ್ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ಸಾರ್ವಜನಿಕರಿಗೆ ಒಂದು ನೋಟಿಸ್ ಬೋರ್ಡ್ ಹಾಕ್ತೀವಿ ಅಂತ ಹೇಳಿದ್ರು. ಆಮೇಲೆ ಹೆಂಗೆ ಫಾರಮ್ ಹೆಂಗ್ ಫಿಲಪ್ ಮಾಡಬೇಕು ಅನ್ನೋದನ್ನು ಕೂಡ ಆ ಕಮಿಷನರ್ ಅವತ್ತು ಹೇಳಿದ್ರು. ಆದ್ರೆ ಇದುವರೆಗೂ ಕಾರ್ಯರೂಪಕ್ಕೆ ಬಂದಿಲ್ಲ.
ಹೌದು
ದಯಮಾಡಿ ಅವರು ಕಮಿಷನರಿಗೆ ಮನವಿ ಮಾಡಿಕೊಡ್ತೇವೆ, ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಆದ್ರಿಂದ ದಯಮಾಡಿ ಏನು ಡಾಕ್ಯುಮೆಂಟ್ಸ್ ಬೇಕು ಏನು ಅಂತ ಅದನ್ನ ಕ್ಲಿಯರ್ ಅನ್ನು ಹಾಕ್ಬೇಕು ಅವರು ಬೋರ್ಡ್, ಅದು ಬಹಳ ಚೆನ್ನಾಗಿರೋದು.
ಹೌದು ಹೌದು.
ಇದುವರೆಗೂ ಅವತ್ತು ಹಾಕಿದ್ದು ಮಾತಾಡಿದ ಪ್ರಕಾರ ಅವತ್ತು ಏನು ಅಷ್ಟು ಗಲಾಟೆ ಆದ್ರೂ ಕೂಡ ಸ್ಪಂದನೆ ಮಾಡ್ತಾ ಇಲ್ಲ. ದಯಮಾಡಿ ಆ ನಿಟ್ಟಿನಲ್ಲಿ ಬಿ ಖಾತೆಗೆ ಸಾರ್ವ ಹರಿಹರದ ಸಾರ್ವಜನಿಕರಿಗೆ ಯಾವುದು ತೊಂದರೆ ಇಲ್ಲದಂಗೆ ಆ ಏನೇನು ಡಾಕ್ಯುಮೆಂಟ್ಸ್ ಬೇಕೋ ಅವನ್ನ ಕಂಪ್ಲೀಟ್ ಅನ್ನ ಒಂದು ಫ್ಲೆಕ್ಸ್ ಮಾಡಿ ಹಾಕಿದ್ರೆ ತುಂಬಾ ಒಳ್ಳೆಯದು ಅಂತ.
ಏನ್ ತರ
ಅದು ಕೌಂಟರ್ ತೆಗಿಬೇಕು. ಯಾಕೆಂದ್ರೆ ನೋಡ್ರಿ, ಇದ್ರಲ್ಲಿ ಹೆಂಗಿದೆ ಅಂತ ಹೇಳಿದ್ರೆ, ಇವತ್ತು ನಗರಸಭೆ ಇದು ಒಂದು ಖಾತೆ ನಾವು ಮಾಡೋದು ಬಿ ಎ ಖಾತೆ ಮಾಡಕ್ ಕೊಟ್ರೆ ಒಂದ್ ತಿಂಗಳು ಬೇಕು, ಎರಡು ತಿಂಗಳು ಬೇಕು ಒಬ್ಬೊಬ್ರದ್ದು. ಈಗ ಅಂತ ಒಂದು ಪರಿಸ್ಥಿತಿಯಲ್ಲಿ ಇದಾವೆ. ಇನ್ನು ಕೂಡ ಇನ್ನು ಕೂಡ ಹರಿಹರದಲ್ಲಿ ಎ ಖಾತೆ ಕೂಡ ಆಗಿಲ್ಲ, ಇನ್ನು ಬಹಳ ಜನ ಇದ್ದಾರೆ, ಪಾಪ ಮಾಡಕ್ ಆಗ್ತಾ ಇಲ್ಲ, ಅಪ್ಲಿಕೇಶನ್ ಕೊಡ್ತಾರೆ. ಇನ್ನು ಬಿ ಖಾತೆ ಸುಮಾರು ನಾವು ನಮ್ಮ ಪ್ರಕಾರ ಹದಿನ ಹರಿಹರ ತಾಲೂಕಲ್ಲಿ ಹರಿಹರದಲ್ಲಿ ಹದಿನ ಹದಿನಾರರಿಂದ ಹದಿನೇಳು ಹದಿನೆಂಟು ಸಾವಿರದವರೆಗೂ ಏಕ ಬಿ ಖಾತೆ ಮಾಡ್ಕೊಡ್ಬೇಕು ಅಂತ ಒಂದು ಪರಿಸ್ಥಿತಿಯಲ್ಲಿ ಈಗಿನ ಒಂದು ವ್ಯವಸ್ಥೆಯಲ್ಲಿ ಅದನ್ನ ಮಾಡೋದಕ್ಕೆ ಆಟ ಏನ್ ಮೇ ತಿಂಗಳಲ್ಲಿ ಸರ್ಕಾರ ಒಂದು ಟಾರ್ಗೆಟ್ ಕೊಟ್ಟಿದೆ, ಅದ್ರೊಳಗೆ ಮಾಡಕ್ ಸಾಧ್ಯನೇ ಇಲ್ಲ ಅವರು. ಆದ್ರಿಂದ ಒಂದು ಏಜೆನ್ಸಿ ಮೂಲಕ ಏನು ಅವತ್ತು ಮನವಿ ಮಾಡ್ಕೊಂಡಿದ್ವಿ ಸಾರ್ವಜನಿಕರು ಎಲ್ಲರೂ, ಇಲ್ಲ ಒಂದು ಏಜೆನ್ಸಿ ಮೂಲಕ ಕೊಡ್ರಿ, ಅದು ನಗರ ನಾವು ಸಾರ್ವಜನಿಕರು ಮಾಡ್ಕೊಂಡಿದ್ವಿ, ಮತ್ತು ನಗರಸಭಾ ಸದಸ್ಯರು ಕೂಡ ಮನವಿ ಮಾಡ್ಕೊಂಡಿದ್ರು, ಇಲ್ಲ ಒಂದು ಏಜೆನ್ಸಿ ಮೂಲಕ ಇದನ್ನ ಬೇಗ ಮಾಡಿಸೋಣ ಅಂತ. ಆದ್ರಿಂದ ದಯಮಾಡಿ ಆ ಕಡೆ ಗಮನ ಕೊಡ್ಬೇಕು. ಏಜೆನ್ಸಿ ಮೂಲಕ ಅದು ಕೊಟ್ರೆ ಸರಿಯಾದ ಡಾಕ್ಯುಮೆಂಟ್ ಸರಿಯಾಗಿ ಆಗ್ತವೆ. ಇಲ್ಲದ್ರೆ ಏನಾಗುತ್ತೆ ಅಂದ್ರೆ, ನಿನ್ನೊಬ್ರು ನೋಡಿದೆ ನಾನು, ಅದಕ್ಕ ಈಗ ಏನು ರಸೀದ್ ಕಟ್ಟಿದ್ದಾರೆ ಅವರು, ಆ ಅಸೆಸ್ಮೆಂಟ್ ನಂಬರ್ ತಪ್ಪಾಗಿದೆ ಪಾಪ ಅವರು. ಈಗ ಅಮಾಯಕರು ಏನಾಗುತ್ತದೋ ಗೊತ್ತಾಗಲ್ಲ. ಈಗ ಅದು ನೋಡಿದ್ವಿ, ನಾವೇ ಸರಿ ಮಾಡ್ಕೊಂಡ್ವಿ, ಇಲ್ಲದ್ರೆ ಅಂತ ಹಂಗೆ ಉಳ್ಕೊಂಡ್ಬಿಡ್ತಾವು. ದಯಮಾಡಿ ಸರಿಯಾಗಿ ಡಾಕ್ಯುಮೆಂಟ್ಸ್ ಸಾರ್ವಜನಿಕರಿಗೆ ಸಿಗಬೇಕು ಅಂದ್ರೆ ಅದನ್ನ ಏಜೆನ್ಸಿ ಮೂಲಕ ಕೊಟ್ರೆ ಬಹಳ ಒಳ್ಳೇದು ಅಂತ ನಾವು ಕಮಿಷನರ್ ಮತ್ತು ಎಲ್ಲ ಏನ್ ಹೇಳಿದ್ರು ಅರ್ಥ ಇಲ್ಲ. ಯಾಕೆಂದ್ರೆ ಬಹಳ ಗಲಾಟೆ ಆಗಿದೆ. ಇಲ್ಲೇ ಸತ್ಯಾಗ್ರಹ ಕುತ್ಕೊಂಡಿದೀವಿ ನಾವು ಕಮಿಷನರ್ ಇದಕ್ಕೆ ಒಂದು ನಗರಸಭಾ ಸದಸ್ಯರ ಜೊತೆಗೆ ನಾವು ಕೂಡ ಸತ್ಯಾಗ್ರಹ ಕುತ್ಕೊಂಡಿದ್ವಿ, ಬದಲಾವಣೆ ಆಗ್ರಿ ಅಂತ. ಆದ್ರೆ ಅದು ಯಾಕೆ ಅಂತ ಗೊತ್ತಿಲ್ಲ. ದಯಮಾಡಿ ಯಾರು ಆಕ್ಷೇಪ ಬಂದಾರ ಏನು ತಂದಾರಲ್ಲ ಅವರು ಮತ್ತೆ ವಾಪಸ್ ಕಳಿಸ್ಬೇಕು ಅಂತ ಕೇಳ್ಕೊಂತ ಇದ್ದೇನೆ. ಇಲ್ಲ, ಬ- ಬದಲಾವಣೆ ಆಗ್ಬೇಕು, ಕಮಿಷನರ್ ಕೂಡ ಬದಲಾವಣೆ ಆಗ್ಬೇಕು, ಸ್ವ- ಸಾರ್ವಜನಿಕರಿಗೆ ಸ್ಪಂದನೆ ಮಾಡಬೇಕು. ಆಮೇಲೆ ಬಂದಂತ ಸಾರ್ವಜನಿಕರಿಗೆ ಗೌರವಯುತ ಮಾತಾಡ್ಬೇಕು. ಅವತ್ತು ಗಲಾಟೆ ಆಯ್ತು, ಕೆಲವರು ಏ ಬಾ ಅಂತಾರ ಅಂತಾರ ಅಂತ ವರ್ಡನ್ನ ದಯಮಾಡಿ ಅವರು ಕಮಿಷನರ್ ಉಪಯೋಗ ಮಾಡಬಾರ್ದು. ಸಾರ್ವಜನಿಕರು ಬಂದಿರ್ತಾರೆ, ಸಮಸ್ಯೆ ಹೇಳ್ಕೊಳ್ತಾರೆ, ಆ ಅವರು ಸಮಾಧಾನವಾಗಿ ಉತ್ತರ ಕೊಟ್ರೆ ಬಹಳ ಒಳ್ಳೆಯದು. ಆದ್ರೆ ಆ, ಈಗೇನು ಕಮಿಷನರ್ ಇದ್ದಾರೆ ಅವರು ಬದಲಾವಣೆ ಆಗ್ಬೇಕು. ಬದಲಾವಣೆ ಆಗದೆ ಇದ್ರೆ ಅದು ಹರಿಹರ ಸಾಧ್ಯನೇ ಇಲ್ಲ ಡೆವಲಪ್ ಆಗೋದಕ್ಕೆ. ಆದ್ರಿಂದ ಅವರು ಏನ್ ಕಮಿಷನರ್ ತಮ್ಮ ಕೈಯಿಂದ ಆದ್ರೂ ಮಾಡ್ಲಿ ಪಾಪ, ಇಲ್ಲದ್ರೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ಲಿ, ಅದರಿಂದ ಅದ್ರಾಗೇನಿಲ್ಲ. ದಯಮಾಡಿ ಅವರು ಬದಲಾವಣೆ ಆಗ್ಲಿ, ಇಲ್ಲದ ಅವರು ಬದಲಾವಣೆ ಆಗ್ಬೇಕು. ಬದಲಾವಣೆ ಆಗದೆ ಇದ್ರೆ ಅದು ಹರಿಹರ ಸಾಧ್ಯನೇ ಇಲ್ಲ ಡೆವಲಪ್ ಆಗೋದಕ್ಕೆ. ಆದ್ರಿಂದ ಅವರು ಏನ್ ಕಮಿಷನರ್ ತಮ್ಮ ಕೈಯಿಂದ ಆದ್ರೂ ಮಾಡ್ಲಿ ಪಾಪ, ಇಲ್ಲದ್ರೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ಲಿ, ಅದರಿಂದ ಅದ್ರಾಗೇನಿಲ್ಲ. ದಯಮಾಡಿ ಅವರು ಬದಲಾವಣೆ ಆಗ್ಲಿ, ಇಲ್ಲದ ಅಧಿಕ ಕುತ್ಕೊಳ್ಳಿ, ಎಲ್ಲಿಂದ ಬೇರೆ ಊರಿಂದ ಬರೋದಲ್ಲ, ಇಲ್ಲೇ ಮನೆ ಮಾಡ್ಲಿ, ಇಲ್ಲೇ ಕುತ್ಕೊಳ್ಳಿ, ಸ್ಪಂದನೆ ಮಾಡ್ಲಿ ಸಾರ್ವಜನಿಕರಿಗೆ. ಯಾಕೆಂದ್ರೆ ಈ ಬಿ ಖಾತೆಯನ್ನ ದೊಡ್ಡ ಸಮುದ್ರ ಇದ್ದಂಗೆ ಅದನ್ನ ಬಗೆಹರಿಸ್ಲಿ. ಎಲ್ಲೋ ಕುತ್ಕೊಂಡು ಡ್ಯೂಟಿ ಮಾಡಿ ಮತ್ತೆ ಮನೆಗೆ ಹೋದ್ರೆ ಅರ್ಥ ಇಲ್ಲ. ಅದರಿಂದ ಕಚೇರಿ ಒಳಗಿರ್ಲಿ ಅವರು. ಕಚೇರಿ ಒಳಗಿದ್ದು ಈ ಹಿಂದೆ ನಾವು ಎಲ್ಲ ಎಂತಿಂತ ನಗರಸಭಾ ಕಮಿಷನರ್ ನೋಡಿದೀವಿ ಅಂದ್ರೆ ದೊಡ್ಡ ದೊಡ್ಡ ಕಮಿಷನರ್ ಅವ್ರ ಹತ್ರ ಅವರು ಕೂಡ ಕುತ್ಕೊಳ್ತಾ ಇದ್ರು, ಸ್ವ- ಸಾರ್ವಜನಿಕರಿಗೆ ಸ್ಪಂದನೆ ಮಾಡ್ತಾ ಇದ್ರು. ಆದ್ರೆ ಇವ್ರು ಸಿಗೋದೇ ಇಲ್ಲ ಕಮಿಷನರ್. ಆದ್ರಿಂದ ಅವರು ತಮ್ಮ ಕಚೇರಿಯನ್ನ ಸರಿಯಾಗಿ ಉಪಯೋಗ ಮಾಡ್ಕೊಳ್ಳಿ, ಆ ಚೇರ್ ಮೇಲೆ ಕುತ್ಕೊಳ್ಳಿ ಅಂತ ಕೇಳ್ತಾರೆ.
ಸರ್ ಈಗ.